Hi guys, welcome to my channel Single to Mingle. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಹುಡುಗಿ ಸಿಂಗಲ್ ಆಗಿದ್ದಾಳಾ ಅಥವಾ ಕಮಿಟ್ ಆಗಿದ್ದಾಳಾ ಅಂತ ಹೇಗೆ ತಿಳ್ಕೊಳ್ಳೋದು ಅಂತ ತಿಳಿಸಿಕೊಡ್ತೀನಿ. ನೋಡಿ, ಇದು ಎಲ್ಲ ಹುಡುಗರಲ್ಲಿ ಇರೋ ತುಂಬ ಕಾಮನ್ ಪ್ರಾಬ್ಲಮ್. ಅದೇನಂದ್ರೆ, ಯಾವುದಾದರೂ ಒಂದು ಹುಡುಗಿನ ನಾವು ನೋಡಿದ ತಕ್ಷಣ ನಮಗೆ ತುಂಬ ಇಷ್ಟ ಆಗೋಗ್ತಾಳೆ. ಆದರೆ ಹುಡುಗಿ ಏನೋ ಇಷ್ಟ ಆಗ್ಬಿಡ್ತಾಳೆ. ಆ ಹುಡುಗಿ ಸಿಂಗಲ್ಲ ಅಥವಾ ಕಮಿಟೆಡ್ಡಾ ಅನ್ನೋದು ನಮಗೆ ಗೊತ್ತಾಗುವುದಿಲ್ಲ. ಒಂದು ಕಡೆ ಡೈರೆಕ್ಟಾಗಿ ಹೋಗಿ ಆ ಹುಡುಗಿನ ರೀ ನೀವು ಸಿಂಗಲ್ಲ ಅಂತ ಕೇಳೋದಕ್ಕೂ ಆಗೋದಿಲ್ಲ, ಮತ್ತೊಂದು ಕಡೆ ಸುಮ್ಮನೆ ಇರೋದಕ್ಕೂ ಆಗೋದಿಲ್ಲ. ಅಂಥವರು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಯಾಕಂದ್ರೆ ಈ ವಿಡಿಯೋದಲ್ಲಿ ಜಸ್ಟ್ ಕೆಲವೊಂದು ಟ್ರಿಕ್ಗಳನ್ನ ಯೂಸ್ ಮಾಡಿ ಆ ಹುಡುಗಿ ಸಿಂಗಲ್ ಆಗಿದ್ದಾಳಾ ಅಥವಾ ಕಮಿಟೆಡ್ ಆಗಿದ್ದಾಳಾ ಅಂತ ತುಂಬ ಈಸಿಯಾಗಿ ಹೇಗೆ ಪತ್ತೆ ಹಚ್ಚೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಗೊತ್ತಲ್ವಾ ಏನು ಮಾಡಬೇಕು ಅಂತ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. Number one, body language. ಹೌದು, ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಒಂದು ಬಾಡಿ ಲ್ಯಾಂಗ್ವೇಜ್ ಅನ್ನೋದು ಇದ್ದೇ ಇರುತ್ತೆ. ಈ ಬಾಡಿ ಲ್ಯಾಂಗ್ವೇಜ್ ಆ ವ್ಯಕ್ತಿ ಎಂಥವರು ಏನು ಅನ್ನೋ ಎಲ್ಲವನ್ನ ತಿಳಿಸ್ಕೊಡುತ್ತೆ. ಸೊ ಈ ಬಾಡಿ ಲ್ಯಾಂಗ್ವೇಜ್ನ ನೀವು ಸೂಕ್ಷ್ಮವಾಗಿ ಗಮನಿಸಿದರೆ ಎಲ್ಲವನ್ನ ತಿಳ್ಕೊಳ್ಬಹುದು. ಅದೇ ರೀತಿನೇ ನೀವು ಇಷ್ಟಪಡ್ತಾ ಇರೋ ಹುಡುಗಿಯ ಬಾಡಿ ಲ್ಯಾಂಗ್ವೇಜ್ನ ನೀವು ತುಂಬ ಸೂಕ್ಷ್ಮವಾಗಿ ಗಮನಿಸಿ. ಅದರ ಮೇಲೆ ನಿಮ್ಮ ಹುಡುಗಿ ಸಿಂಗಲ್ಲ ಅಥವಾ ಕಮಿಟೆಡ್ಡಾ ಅನ್ನೋದನ್ನ ತಿಳ್ಕೊಳ್ಬಹುದು. Number two, face expression. So ಇದೊಂದು ಅದ್ಭುತವಾದ ಟ್ರಿಕ್ ಅಂತಾನೆ ಹೇಳಬಹುದು. ಯಾಕಂದ್ರೆ ನೀವು ನಿಮ್ಮ ಹುಡುಗಿಯ ಜೊತೆ ಮಾತಾಡುವಾಗ ಬೇರೆ ಜೋಡಿ ಬಗ್ಗೆ ಕೆಲವೊಂದು ಮಾತುಗಳನ್ನು ಆಡಿದಾಗ ಅವರ ಮುಖದಲ್ಲಿ ಬರೋ ಎಕ್ಸ್ಪ್ರೆಷನ್ನ ನೀವು ಕರೆಕ್ಟಾಗಿ ಗಮನಿಸಿದರೆ ನಿಮ್ಮ ಹುಡುಗಿ ಸಿಂಗಲ್ಲ ಅಥವಾ ಕಮಿಟೆಡ್ಡಾ ಅನ್ನೋದನ್ನು ತಿಳ್ಕೊಳ್ಬಹುದು. Number three, with her friends. So ನಿಮ್ಮ ಹುಡುಗಿ ಜಾಸ್ತಿ ಅವರ ಫ್ರೆಂಡ್ ಜೊತೆ, ಅದರಲ್ಲೂ ಹೆಚ್ಚಾಗಿ ಹುಡುಗಿಯರ ಜೊತೆ ಓಡಾಡ್ತಾ ಇದ್ರೆ ನಿಮ್ಮ ಹುಡುಗಿ ಸಿಂಗಲ್ ಆಗಿದ್ದಾಳೆ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಳ್ಬಹುದು. Number four, watch her eyes. So ನೀವು ನಿಮ್ಮ ಹುಡುಗಿಯ ಜೊತೆ ಮಾತಾಡ್ತಾ ಇರುವಾಗ ಅವರು ನಿಮ್ಮನ್ನೇ ನೋಡ್ತಾ ಕಣ್ಣಿನಲ್ಲಿ ನಗ್ತಾ ಇದ್ರೆ ಅವರು ಹಂಡ್ರೆಡ್ ಪರ್ಸೆಂಟ್ ನಿಮ್ಮನ್ನ ಇಷ್ಟಪಡ್ತಾ ಇದ್ದಾರೆ. ಅಂದ್ರೆ ಅವರು ಸಿಂಗಲ್ ಅಲ್ಲ, ನಿಮ್ಮ ಜೊತೆ ಮಿಂಗಲ್ ಆಗೋದಿಕ್ಕೆ ರೆಡಿ ಆಗಿದ್ದಾರೆ ಅಂತ ಅರ್ಥ. ಸೊ ಗಾಯ್ಸ್, ನೋಡಿದ್ರಲ್ವಾ ತುಂಬ ಈಸಿಯಾಗಿ ಹೇಗೆ ಒಂದು ಹುಡುಗಿ ಸಿಂಗಲ್ಲ ಅಥವಾ ಕಮಿಟೆಡ್ಡಾ ಅನ್ನೋದನ್ನ ಹೇಗೆ ತಿಳ್ಕೊಳ್ಳುವುದು ಅಂತ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you for watching. See you in the next video. Take care friends.